ಲಕ್ಷ್ಮೇಶ್ವರದ ದೂದ್ ನಾನಾ ದರ್ಗಾದ ಅದ್ಭುತ ಕಥೆ. ಭಯ, ಭೂತ, ಪ್ರೇತ, ಪಿಶಾಚಿ ನಿವಾರಣೆಯ ಪವಿತ್ರ ಸ್ಥಳ Lakshmeshwar. ಪುರಾತನ ಕಾಲದ ನೆಲ, ದೇವಾಲಯಗಳು, ಮಠಗಳು, ಮಸೀದಿಗಳು ಜೊತೆಯಾಗಿ ನಿಂತಿರುವ ಧಾರ್ಮಿಕ ಸೌಹಾರ್ದದ ನಾಡು. ಇದೇ ನೆಲದಲ್ಲಿದೆ ಒಂದು ಪವಿತ್ರ ಸ್ಥಳ, ದೂದ್ ನಾನಾ ದರ್ಗಾ. ಜನರ ನಂಬಿಕೆಯ ಪ್ರಕಾರ ಇಲ್ಲಿ ಬಂದರೆ ಭಯ, ಪಿಶಾಚಿ, ಪ್ರೇತ ಮತ್ತು ಎಲ್ಲ ಅಜ್ಞಾತ ಶಕ್ತಿಗಳು ಮಾಯವಾಗುತ್ತವೆ. ಈ ದರ್ಗಾದ ಹಿಂದಿರುವ ಕಥೆ ಶತಮಾನಗಳಿಂದಲೂ ಜನಬಾಯಲ್ಲಿ ಹರಿದಾಡುತ್ತಿದೆ. ಹಜರತ್ ಸೈಯದ್ ಸುಲೇಮಾನ ಬಾಚಾ ಖಾದ್ರಿ ಅಲ್ ಬಗ್ದಾದಿ ಎಂಬ ಪವಿತ್ರ ವಲಿ ಅಲ್ಲಾ ಬಗ್ದಾದ್ನಿಂದ ಭಾರತಕ್ಕೆ ಬಂದರು. ಅವರು ತಮ್ಮ ಜೀವನವನ್ನೇ ಜನರ ಸೇವೆಗೆ ಅರ್ಪಿಸಿದವರಾಗಿದ್ದರು. ದುಃಖದಲ್ಲಿರುವವರಿಗೂ, ಭಯದಲ್ಲಿರುವವರಿಗೂ, ರೋಗಿಗಳಿಗೂ, ಮನಸ್ಸು ಕುಂದಿದವರಿಗೂ ಆಶೀರ್ವಾದ ನೀಡುತ್ತಿದ್ದರು. ಅವರಿಂದ ಹಾಲಿನ ಹನಿ ಬೀಳುವಂತಹ ಆಶೀರ್ವಾದ ದೊರಕುತ್ತದೆ ಎಂದು ಜನರು ನಂಬಿದರು. ಹೀಗೆ ಅವರ ನಾಮದಲ್ಲಿ ದೂದ್ ನಾನಾ ಎಂಬ ಹೆಸರೊಂದು ಅಂಟಿಕೊಂಡಿತು. ಅರ್ಥಾತ್ ಹಾಲಿನಂತೆ ಶುದ್ಧವಾದ ಸಂತ. ಹಳೆಯ ಕಾಲದಲ್ಲಿ ಲಕ್ಷ್ಮೇಶ್ವರದ ಸುತ್ತಲಿನ ಪ್ರದೇಶದಲ್ಲಿ ಅಜ್ಞಾತ ಶಕ್ತಿಗಳ ಭಯವಿತ್ತು. ಜನರು ರಾತ್ರಿ ನಿದ್ರೆ ಮಾಡದೆ ಕಾಡುತ್ತಿದ್ದರು. ಯಾರೋ ಹೇಳುವರು ಮನೆಯೊಳಗೆ ಚಪ್ಪಲಿಯ ಶಬ್ದ, ಯಾರೋ ನಡೆಯುವ ಸ್ಪರ್ಶ, ಹಿಂಬದಿಯಲ್ಲಿ ಅಜ್ಞಾತ ನಗು. ಜನರು ಹೆದರಿ ಬದುಕುತ್ತಿದ್ದರು. ಯಾರೊಬ್ಬ ಕೃಷಿಕನಿಗೆ ದಿನದ ಬೆಳಕಿನಲ್ಲಿ ಕಣ್ಣು ಕಾಣದೆ ರಾತ್ರಿ ಚಿತ್ತ ಕಳೆದುಕೊಂಡು ಹೋಗುತ್ತಿದ್ದಂತಾಗಿತ್ತು. ವೈದ್ಯರು ಚಿಕಿತ್ಸೆ ಮಾಡಿದರೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ಊರಿನ ಹಿರಿಯರು ಸಲಹೆ ನೀಡಿದರು, ದೂದು ನಾನಾ ದರ್ಗಾಗೆ ಹೋಗಿ ದುವಾ ಮಾಡು. ಆ ಕೃಷಿಕನು ಕಣ್ಣೀರು ಹಾಕಿ ದರ್ಗಾದ ಬಾಗಿಲು ದಾಟಿದನು. ಹಜರತ್ ದೂದ್ ನಾನಾ ಅವರ ಮಜಾರಿನ ಮುಂದೆ ಕುಳಿತು ಫಾತಿಹಾ ಓದಿದನು. ಹೃದಯದಲ್ಲಿ ನಡುಗುತ್ತಿದ್ದ ಭಯ ಕ್ಷಣದಲ್ಲಿ ಶಾಂತವಾಯಿತು. ರಾತ್ರಿ ಅವನು ಮೊದಲ ಬಾರಿಗೆ ನಿದ್ರೆ ಮಾಡಿದ್ದ. ಜನರು ಅದನ್ನೇ ದೂದ್ ನಾನಾ ದರ್ಗಾದ ಕರುಣೆ ಎಂದರು. ಆ ದಿನದಿಂದ ಈ ಸ್ಥಳವನ್ನು ಭಯ ಹೋಗುವ ದರ್ಗಾ ಎಂದು ಕರೆಯಲಾಗುತ್ತಿದೆ. ಪ್ರತಿ ಗುರುವಾರ ಲಕ್ಷ್ಮೇಶ್ವರದ ಎಲ್ಲೆಡೆಯಿಂದ ಜನರು ಇಲ್ಲಿ ಬರುತ್ತಾರೆ. ಯಾರಿಗೆ ನಿದ್ರೆ ಇಲ್ಲ, ಯಾರಿಗೆ ಮನಸ್ಸು ಅಶಾಂತಿ, ಯಾರಿಗೆ ಅಜ್ಞಾತ ಭಯ ಕಾಡುತ್ತಿದೆ, ಎಲ್ಲರೂ ಒಂದು ದುವಾ ಮಾಡುತ್ತಾರೆ. ಕೆಲವರು ಕಲ್ಲಿನ ಬಾವಿಯ ನೀರು ತಂದು ಮನೆಗೆ ಎರಚುತ್ತಾರೆ. ಆ ನೀರಿನಲ್ಲಿ ಪವಿತ್ರ ಶಕ್ತಿ ಇದೆ ಎಂದು ನಂಬುತ್ತಾರೆ. ಅನೇಕರು ಹೇಳುತ್ತಾರೆ, ನಾವು ಬಂದಾಗ ಮನಸ್ಸು ಭಾರವಾಗಿತ್ತು, ಆದರೆ ಮಜಾರಿನ ಮುಂದೆ ಕುಳಿತುಕೊಂಡ ಕ್ಷಣ ಶಾಂತಿಯಾಗಿ ಹೊರಟೆವು. ಇಂಥ ಸಾವಿರಾರು ಕಥೆಗಳು ಲಕ್ಷ್ಮೇಶ್ವರದ ಜನರಲ್ಲಿ ಪ್ರಸಿದ್ಧ. ಕೆಲವರು ದರ್ಗಾದ ಬಾಗಿಲಿನ ಬಳಿ ಹಾಲು ಸುರಿಯುತ್ತಾರೆ, ಕೆಲವರು ಚಾದರ್ ಹಾಸುತ್ತಾರೆ, ಕೆಲವರು ಶಾಂತಿಯೂ ಸಿಗಲಿ ಎಂದು ಧೂಪ ಬೆಳಗುತ್ತಾರೆ.
ದೂದ್ ನಾನಾ ದರ್ಗಾ ಕೇವಲ ಕಲ್ಲಿನ ಕಟ್ಟಡವಲ್ಲ, ಇದು ವಿಶ್ವಾಸದ ತಾಣ. ಇಲ್ಲಿ ಪ್ರಾರ್ಥನೆ ಮಾಡುವವರ ಹೃದಯದಲ್ಲಿ ಧೈರ್ಯ ಹುಟ್ಟುತ್ತದೆ, ಭಯ ಮಾಯವಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ. ದರ್ಗಾದ ಸುತ್ತಲಿನ ಗಾಳಿಯೇ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಹೊತ್ತಿರುತ್ತದೆ. ಬೆಳಗಿನ ಹನಿ ಬೀಳುವ ಮುನ್ನ ಧೂಪದ ವಾಸನೆ ಮತ್ತು ಕವ್ವಾಲಿಯ ಸೌಂಡ್ ಕೇಳಿದರೆ ಆತ್ಮವೇ ನಿಶ್ಚಲವಾಗುತ್ತದೆ. ದೂದ್ ನಾನಾ ಹಜರತ್ ಅವರ ಕರುಣೆ ಅನಂತ. ಯಾರು ನಂಬಿಕೆಯಿಂದ ಬರುವರೋ ಅವರಿಗೆ ಆಶೀರ್ವಾದ ಖಚಿತ. ಈ ದರ್ಗಾ ಕೇವಲ ಲಕ್ಷ್ಮೇಶ್ವರದ ಹೆಮ್ಮೆಯಲ್ಲ, ಅದು Karnataka ದ ಸೌಹಾರ್ದದ ಚಿಹ್ನ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಂದೇ ಮನಸ್ಸಿನಿಂದ ಪ್ರಾರ್ಥನೆ ಮಾಡುತ್ತಾರೆ. ದೂದ್ ನಾನಾ ದರ್ಗಾ ನಂಬಿಕೆಗೆ ದಾರಿ, ಶಾಂತಿಗೆ ತಾಣ. ಪ್ರತಿ ಯಾತ್ರಿಕನೂ ಇಲ್ಲಿ ಬರುವಾಗ ಒಂದು ಶಕ್ತಿ ಪಡೆಯುತ್ತಾನೆ. ಆ ಶಕ್ತಿ ಶಾಂತಿಯ ಶಕ್ತಿ, ಪ್ರೀತಿಯ ಶಕ್ತಿ, ನಂಬಿಕೆಯ ಶಕ್ತಿ. Please subscribe my Minchina Ota YouTube channel.